ಕಿರಣ್, ವಯಸ್ಸು 18. ನೋಡಲು ಸಾಧಾರಣ ಅಂದ, ಉದ್ದವಾದ ಮುಖ, ಮಾಂಸದ ತೋಳುಗಳು, 5.5 ಎತ್ತರ, ಬಿಳಿ ಬಣ್ಣ. ನನ್ನ ತುಣ್ಣೆಯ ಅಳತೆ 6 ಇಂಚು. ನನ್ನ ಟೀಚರ್ ಬಗ್ಗೆ ಹೇಳಬೇಕೆಂದರೆ ಅವಳ ವಯಸ್ಸು 25, ಗುಂಡು ಮೂಲೆಗಳು, ಒಳ್ಳೆ ಮೈಬಿಂಕ. ಒಟ್ಟಿನಲ್ಲಿ ನೋಡಿದರೆ ಅವಳನ್ನ ಎಳೆದು ನಿಂತ ಜಾಗದಲ್ಲಿಯೇ ಕೇಳಬೇಕು ಅನಿಸುತ್ತಿತ್ತು. ಎಲ್ಲರೂ ಹೇಳ್ತಾರೆ ಸೆಕ್ಸ್ಗೆ ಗುರು ಇಲ್ಲ ಅಂತ, ಆದ್ರೆ ಸೆಕ್ಸ್ಗೆ ಗುರು ಇದ್ರೇನೆ ಚೆಂದ. ಸೆಕ್ಸ್ನಲ್ಲಿ ಕೂಡ ತುಂಬಾನೇ ಕಲೀಲಿಕ್ಕಿದೆ. ನಾನ್ 10ನೇ ಕ್ಲಾಸ್ನಲ್ಲಿ ಇರುವಾಗಲೇ ನಂಗೊಬ್ಬರು ಸೆಕ್ಸ್ ಗುರು ಸಿಕ್ಕಿದ್ದರು. ಅವರೇ ನಮ್ಮ ಸಮಾಜ ಟೀಚರ್. ನನ್ನ ಅವರ ಸಂಬಂಧ ತುಂಬಾ ರಸವತ್ತಾಗಿದೆ. ಮುಂದೆ ಓದ್ತಾ ಇದ್ದ ಹಾಗೆ ನಿಮ್ಗೆ ಗೊತ್ತಾಗುತ್ತೆ. ನಾನು ನೇರವಾಗಿ ಕತೆಗೆ ಬರ್ತೇನೆ. ಆವಾಗ ಅಂದ್ರೆ ಈ ಮೊದಲ ಸೆಕ್ಸ್ ನಡೆಯುವಾಗ ನಾನು 10ನೇ ಕ್ಲಾಸ್ನಲ್ಲಿ ಇದ್ದೆ. ಪಾಠದಲ್ಲಿ ಮುಂದೆ ಇರ್ಲಿಲ್ಲ, ಆದ್ರೆ ತುಂಬಾ ಹಿಂದೇನೂ ಇರ್ಲಿಲ್ಲ. ಮ್ಯಾಪ್ ಬಿಡಿಸಲು ನನಗೆ ಚೆನ್ನಾಗಿ ಬರ್ತಿರ್ಲಿಲ್ಲ. ಒಂದ್ ದಿನ ಟೀಚರ್ ನಿಂಗೆ ಮಾಪ್ ಬಿಡ್ಸೋಕೆ ಹೇಳ್ಕೊಡ್ತೀನಿ, ಮನೆಗೆ ಬಾ ಎಂದರು. ಒಂದ್ ದಿನ ಟೀಚರ್ ನಿಂಗೆ ಮಾಪ್ ಬಿಡ್ಸೋಕೆ ಹೇಳ್ಕೊಡ್ತೀನಿ, ಮನೆಗೆ ಬಾ ಎಂದರು. ನಾನು ಪೆನ್ಸಿಲ್ ಪೇಪರ್ ತಕೊಂಡು ಅವರ ಮನೆಗೆ ಹೋದೆ. ಬಾಗ್ಲು ತೆಗ್ದೆ. ಯಾರೂ ತೆಗೀಲಿಲ್ಲ. ಕಾಯ್ತಾ ನಿಂತೆ. ಸ್ವಲ್ಪಾನೇ ಸಮಯದ ನಂತರ ಟೀಚರ್ ಬಾಗ್ಲು ತೆಗೆದ್ರು, ಒಳ್ಗೆ ಕರೆದ್ರು. ನನ್ನ ಸೋಫಾ ಮೇಲೆ ಕೂರ್ಸಿ ಈಗ ಬರ್ತೇನೆ ಇರು ಎಂದು ಹೇಳಿ ಒಳ್ಗೆ ಹೋದ್ರು. ಬಾತ್ರೂಮ್ಗೆ ಇರ್ಬೇಕು. ನಾನು ಟೇಬಲ್ ಮೇಲೆ ಇದ್ದ ಪುಸ್ತಕ ನೋಡೋಣ ಅಂತ ಹೊರಟೆ. ಒಂದ್ ಎರಡ್ ಪುಸ್ತಕ ತೆಗ್ದೆ. ಅಡಿಯಲ್ಲಿ ರತಿ ವಿಜ್ಞಾನ ಇತ್ತು. ನಂಗೆ ಸೆಕ್ಸ್ ಬುಕ್ ಹೊಸ್ತು. ಒಂದ್ ಎರಡ್ ಪೇಜ್ ತಿರುಗಿಸ್ದೆ. ಬೆತ್ತಲೆ ಹೆಂಗಸ್ರು ಗಂಡ್ಸರು ಇರೋ ಚಿತ್ರ ಇತ್ತು. ಅದೇ ಮೊದ್ಲು ನಾನ್ ಚಿತ್ರದಲ್ಲಾದ್ರೂ ಹೆಂಗಸರನ್ನ ಬೆತ್ತಲೆ ನೋಡಿದ್ದು. ತುಂಬಾ ಚೆನ್ನಾಗಿದ್ರು. ನೋಡ್ತಾ ನೋಡ್ತಾ ಸಮಯ ಹೋದದ್ದೇ ಗೊತ್ತಾಗ್ಲಿಲ್ಲ. ಟೀಚರ್ ಹಿಂದಿಂದ ಬಂದು ಏನ್ ನೋಡ್ತಾ ಇದ್ದೀಯಾ ಎಂದಾಗ್ಲೇ ಗೊತ್ತಾದದ್ದು. ಏನಿಲ್ಲ ಎಂದೆ. ಟೀಚರ್ ಕೈಯಿಂದ ಬುಕ್ ಕಿತ್ಕೊಂಡ್ರು. ಬೈತಾರೆ ಅಂದ್ಕೊಂಡಿದ್ದೆ. ಆದ್ರೆ ಬೈಲಿಲ್ಲ, ಬೇಕಿದ್ರೆ ಓದು ಎಂದ್ರು. ನಾಚಿಕೆ ಆಯ್ತು, ಇಲ್ಲ ಎಂದೆ. ಅಷ್ಟೇ ತೆವಲೂ ಆಯಿತು. ಆ ಪುಸ್ತಕವನ್ನು ನೋಡಿ ನನ್ನ ತುಣ್ಣೆ ಆಗಲೇ ಬಿರುಸಾಗಿತ್ತು. ನನ್ನ ತುಣ್ಣೆಯಿಂದ ಸ್ವಲ್ಪ ಸ್ವಲ್ಪ ವೀರ್ಯಾಣು ಹೊರಬರುತ್ತಿತ್ತು. ನನ್ನ ಬಿರುಸಾದ ತುಣ್ಣೆಯು ಪ್ಯಾಂಟಿನ ಮೇಲೆ ಕಾಣುತ್ತಿತ್ತು. ಅದನ್ನ ನನ್ನ ಟೀಚರ್ ಗಮನಿಸಿದರು. ಮುಗುಳ್ನಗುತ್ತಾ ಟೀಚರ್ ಹೇಳಿದ್ರು, ಇದು ಒಂದ್ ರೀತಿ ಬದುಕಿಗೆ ಬೇಕಾಗೋ ಪಾಠಾನೇ. ಕಲ್ತ್ರೆ ಒಳ್ಳೇದೆ, ಇಲ್ಲ ಅಂದ್ರೆ ಮುಂದೆ ತುಂಬಾನೇ ತೊಂದರೆ ಆಗ್ಬಹುದು. ನಂತರ ಅವರು ಮುಂಬಾಗಿಲು ಹಾಕಿ ಬಾರೋ ಎಂದ್ರು. ನಾನ್ ಬಾಗ್ಲು ಹಾಕಿ ಬರುವಷ್ಟರಲ್ಲಿ ಅವರು ಬೆಡ್ರೂಮ್ಗೆ ಹೋಗಿದ್ರು. ನನ್ನನ್ ಕರೆದ್ರು. ಹೋದೆ.
ಹೆದ್ರಿಕೇಲಿ ನಡುಗ್ದೆ. ಯಾಕೋ ನಡಗ್ತಿದೀಯಾ ಅಂದ್ರು. ನನಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ನಾ ಸುಮ್ಮನಾದೆ. ನನ್ ಕೈ ಹಿಡ್ದು ಪಕ್ಕದಲ್ಲಿ ಕೂರಿಸ್ಕೊಂಡು ಹೇಳಿದ್ರು, ಹೆದರ್ಬೇಡ, ನಾನು ಯಾರಿಗೂ ಹೇಳೋದಿಲ್ಲ. ಧೈರ್ಯವಾಗಿರು. ನಿಂಗೆ ಮೊದಲು ಧೈರ್ಯದ ಪಾಠ ಹೇಳಿ ಗಂಡ್ಸಾಗಿ ಮಾಡ್ತೇನೆ. ಯಾರಿಗೂ ಹೇಳ್ಬಾರ್ದು. ನಂಗೆ ಸ್ವಲ್ಪ ಧೈರ್ಯ ಬಂತು. ಟೀಚರ್ ಹಾಗಂದ್ರೆ ಏನು ಕೇಳಿದೆ. ಅದ್ನೆಲ್ಲ ಹೇಳಲಿಕ್ಕೆ ಬರುದಿಲ್ಲ, ಮಾಡಿ ತೋರ್ಸ್ಬೇಕು ಅಂದ್ರು. ನಂತರ ನನ್ನ ಗಟ್ಟಿಯಾಗಿ ತಬ್ಬಿಕೊಂಡ್ರು. ತುಟಿ ಮೇಲೆ ತುಟಿ ಇಟ್ಟು ಕಿಸ್ ಕೊಟ್ರು. ನನ್ಗೆ ಹೇಗ್ ಹೇಗೋ ಆಯ್ತು. ನಾನ್ ತುಟಿ ತೆರಿಲಿಲ್ಲ. ಆದ್ರೆ ಅವ್ರು ಬಿಡ್ಬೇಕಲ್ಲ, ಹಲ್ಲಲ್ ಕಚ್ಚಿ ತುಟಿ ಬಿಡ್ಸಿ ನಾಲ್ಗೆ ನನ್ ಬಾಯೊಳಗ್ ಹಾಕಿ ರಸ ಹೀರಿದ್ರು. ನನ್ ಮೈಲೆಲ್ಲ ಏನೋ ಒಂಥರ ರೋಮಾಂಚನ ಆಯ್ತು. ನನ್ನ ಬಿಟ್ಟು ಅವ್ರೇ ಕೇಳಿದ್ರು, ಈಗ ಹೆದ್ರಿಕೆ ಹೋಯ್ತಾ? ಹೂನ್ ಅಂದೆ. ಅಷ್ಟ್ರಲ್ಲಿ ನನ್ ತುಣ್ಣೆ ನಿಗ್ರಿ ಗಟ್ಟಿಯಾಗಿತ್ತು. ತುಣ್ಣೆ ಸೈಡ್ ಹೊಡೆದದನ್ನು ನೋಡಿ ಟೀಚರ್ ಪ್ಯಾಂಟ್ ಹುಕ್ಗೆ ಕೈ ಹಾಕಿ ಬಿಚ್ಬಿಟ್ಟರು. ನಾನು ಅವರ ಮುಂದೆ ಕಾಚದಲ್ಲಿ ನಿಂತಿದ್ದೆ. ಟೀಚರ್ ನನ್ ಕೈ ಹಿಡಿದು ತಮ್ಮ ಮೊಲೆ ಮೇಲೆ ಇಟ್ಟುಕೊಂಡರು. ಹಾಗೇ ಇಟ್ಟಿದ್ದೆ. ಹಿಸುಕು ಎಂದ್ರು. ಅವರ ದೊಡ್ಡ ಮೊಲೆಗಳನ್ನು ಕೈಯಲ್ಲಿ ಹಿಡಿಯಲು ಕಷ್ಟವಾಗುತ್ತಿತ್ತು. ಆದರೆ ಹೊಸ ಅನುಭವ, ಮೆತ್ತಗಿನ ಮೊಲೆಗಳು. ಮೊದಲ ಹೆಣ್ಣು. ಹೆದರಿಕೆ ದೂರ ಓಡಿ ಹೋಗಿತ್ತು. ಟೀಚರ್ ತಾವೇ ತಮ್ಮ ಸೀರೆ ಬಿಚ್ಚಿ ಕೆಳಗೆ ಹಾಕಿದರು. ನನ್ನ ಕೈಯಿಂದ ಲಂಗದ ಲಾಡಿ ಬಿಡಿಸಿದರು. ಒಳ್ಗೆ ಕಾಚ ಇರಲಿಲ್ಲ. ನಾನು ಮೊದಲ ಬಾರಿಗೆ ತುಲ್ಲು ನೋಡುತ್ತಿದ್ದೆ. ರೋಮ ಇರಲಿಲ್ಲ, ಹೊಳೆಯುತ್ತಿತ್ತು. ಅವರು ನನ್ನ ಕಾಚ ಎಳೆದು ಹಾಕಿದರು. ನಿಗುರಿದ ತುಣ್ಣೆ ಮುಂತುಗಲನ್ನು ಹಿಂದೆ ಸರಿಸಿ ಆಟ ಆಡಿದರು. ನನ್ನನ್ನು ತಬ್ಬಿಕೊಂಡು ಮಂಚದ ಮೇಲೆ ಉರುಳಿದರು. ನನ್ಗೆ ಏನು ಮಾಡುವುದು ಎಂದು ಗೊತ್ತಾಗಲಿಲ್ಲ. ಅವರ ಬಾಯಿಗೆ ಬಾಯಿ ಹಾಕಿ ಕಿಸ್ ಮಾಡಿದೆ. ಗುಡ್ ಅಂದರು. ನನ್ನ ತುಣ್ಣೆ ಅವರ ತುಲ್ಲನ್ನು ಒತ್ತುತ್ತಾ ಇತ್ತು. ಅದನ್ನು ಒಂದು ಕೈಯಲ್ಲಿ ಹಿಡಿದು ತಮ್ಮ ತುಲ್ಲಿನ ಬಾಯಲ್ಲಿ ಇಟ್ಟರು ಹಾಗೂ ನನ್ನ ಕುಂಡಿಯನ್ನು ಮುಂದಕ್ಕೆ ಒತ್ತಲು ಹೇಳಿದರು. ಹಾಗೇ ಮಾಡಿದೆ. ನನ್ನ ತುಣ್ಣೆ ಒಳಗೆ ಜಾರಿತು. ನನಗೆ ಏನೂ ಗೊತ್ತಿರಲಿಲ್ಲ. ಹಾಗೇ ಇದ್ದೆ. ಅವರು ನನ್ನ ಕೆನ್ನೆಯನ್ನು ಕಚ್ಚಿ ಹಿಂದೆ ಮುಂದೆ ಮಾಡು ಚಿನ್ನ ಎಂದರು. ಕುಂಡಿ ಆಡಿಸತೊಡಗಿದೆ. 2-3 ಬಾರಿ ಮಾಡುವಾಗ ತುಣ್ಣೆ ಜಾರಿ ಹೊರಗೆ ಬಂದಿತು. ಅವರು ಪುನಃ ತುಣ್ಣೆಯನ್ನು ಹಿಡಿದು ತುಂಬಿಸಿಕೊಂಡರು ಹಾಗೂ ನಿಧಾನವಾಗಿ ಸ್ವಲ್ಪ ಸ್ವಲ್ಪವೇ ಆಡಿಸಲು ಹೇಳಿದರು. ನನಗೆ ರುಚಿ ಹತ್ತಿತ್ತು. ತುಣ್ಣೆ ಬಿಸಿ ಪೈಪ್ನೊಳಗೆ ಸಲೀಸಾಗಿ ಹೋಗಿ ಬರುತ್ತಿತ್ತು. ನಾನು ಕೇಯುತ್ತಿದ್ದಂತೆ ಟೀಚರ್ ಶಬ್ದ ಮಾಡಲು ಶುರು ಮಾಡಿದ್ರು. ಆ ರೀತಿಯ ಶಬ್ದವನ್ನು ಅದೇ ಮೊದಲ ಬಾರಿಗೆ ನಾ ಕೇಳುತ್ತಿರುವುದು. ನನಗೆ ಸ್ವರ್ಗದಲ್ಲಿ ಇದ್ದಂಗೆ ಆಗುತ್ತಿತ್ತು. ಟೀಚರ್, ಹಾ ಕಿರಣ್ ಪುಟ್ಟ.
ಹಾಕು. ಒಳ್ಗೆ ಸ್ಪೀಡಾಗಿ ಮಾಡು. ಯಾರೋ ಏನ್ ನಿಮ್ಮೌನ್ ತುಲ್ಲಾಗ ತುಣ್ಣೆ ಎಂದು ಬೈದದ್ದು ನೆನಪಾಯ್ತು. ಆ ಬೈಗಳು ಇದೇ ಕಾರಣಕ್ಕೆ ಎಂದು ತಿಳಿಯಿತು. ನನಗೆ ಗೊತ್ತಿಲ್ಲದ ಹಾಗೆ ನನ್ನ ಉಸಿರಾಟ ಹೆಚ್ಚಾಗುತ್ತಿತ್ತು. ನನ್ನ ಬಾಯಿಯಿಂದ ಹ್ಮ್ ಹ್ಮ್ ಎಂದು ಸೌಂಡ್ ಬರುತ್ತಿತ್ತು. ನನ್ನ ಟೀಚರ್ ಮತ್ತೆ ಮತ್ತೆ ಮಾತಾಡುತ್ತಿದ್ದರು. ಟೀಚರ್ ಹೆಮಾಂ ಕಿರಣ್ ಹೆಗ್ಗನ್ನಷ್ಟಿದೆ. ನಾನು ಏನೋ ಮಜಾ ಬರ್ತಿದೆ ಮಿಸ್. ಟೀಚರ್ ಜೋರಾಗಿ ಮಾಡು, ನನಗೂ ಮಜಾ ಆಗುತ್ತೆ. ಒಂದು ಕೈಯಲ್ಲಿ ಮೊಲೆಯ ಜೊತೆ ಆಡುತ್ತಾ ಅವರ ಮುಖ ನೆಕ್ಕುತ್ತಿದ್ದೆ. ಒಂದೆರಡು ನಿಮಿಷದಲ್ಲಿ ತುಣೆಯಿಂದ ವೀರ್ಯ ಚಿಮ್ಮಿತು. ಅವರು ಬಲವಾಗಿ ತಬ್ಬಿಕೊಂಡರು. ತಮ್ಮ ಎರಡು ಕಾಲುಗಳನ್ನು ನನ್ನ ತೊಡೆಯ ಸುತ್ತಲೂ ಸುತ್ತಿದರು. ಸ್ವಲ್ಪ ಸಮಯದ ನಂತರ ಸಡಿಲಿಸಿ ಹೇಳಿದರು, ಹೊಸ ಹುಡುಗ, ಹೊಸ ಅನುಭವ, ಬೇಗ ಮುಗಿಸಿ ಬಿಡ್ತೀಯಾ? ಚಿಂತೆ ಇಲ್ಲ, ಎಲ್ಲ ಕಲ್ಸಿಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.